ನಮಸ್ಕಾರ ಸುನೀಲ್. ನಮಸ್ಕಾರ ಬಸವರಾಜ್.
ನಮಸ್ಕಾರ ಜಗನ್ನಾಥ್, ಬನ್ನಿ ಬನ್ನಿ ಸುವರ್ಣ. ಅಪ್ಪರ ನಾ ತಂದದ್ದು ಮಗ ಮೊದಲು ತಗೋಬೇಕು ನೋಡ್ರಿ ನೀವು.
ಅಪ್ಪಾರ ಮೊದಲು ನಂದು ತಗೋರಿ, ನಂದು ಹಾಕೋದು.
ಏ ಅಪ್ಪರ ನನ್ ತೋರಿ.
ನಂದು ನಂದು.
ಏ ಅಪ್ಪರ ಅಂತ
ಹೌದು, ಚಲೋ ಇಲ್ರಿ, ನನ್ ತಗೋರಿ.
ಇದೇನು ನಿಂಗಪ್ಪ, ಸಾಕಮ್ಮ ತಾನೇ ಹೆಚ್ಚಂದು ಹೇಳ್ತಾಳಲ್ಲೋ.
ಅವನವನು ಭಾಳ ಬಿಟ್ಟದ್ರಿ ಅದು. ಮನ್ಯಾಗ ನಂಗೆ ಮಾಡ್ತದೆ, ಇಲ್ಲಿ ಬಂದಾಗ ನಂಗೆ ಮಾಡ್ತದೆ.
ನನ್ ನನ್ ತಗೋರಿ.
ಇದ್ರ ಕಾಲಾಗ ಸಾಕು ಸಾಕಾಗಿ ಹೋಯ್ತ. ಡೈವರ್ಸ್ ಕೊಡ್ಬೇಕಂತ ಮಾಡಿ ಡೈವರ್ಸ್.
ಲೇ ಬದ್ದಿಗೆ ಮರಿ, ನೀವು ಮೊದಲು ನನ್ ತಗೊಂಡ್ರಿ ನೋಡ್ರಿ.
ನಿನ್ನ ಮುಂದಾಗಿ ಮಾರಿದ ಸುಮ್ಮಿದು.
ಅಪ್ಪಾರ ಅಲ್ರಿ, ಬರೇ ಮನ್ಯಾಗ ಹಿಂಗಾರಿ, ಬರೇ ಚಿಕ್ಕ ಹುಡುಗರು ಅಂತ ಬರೇ ತಂದ ಆಗ್ಬೇಕು, ತಂದ ಹಠ ಸಾಧಿಸ್ಬೇಕಂತಾರ. ಇದಕ್ಕೆ ಹೆಂಗ ಏನು ಸ್ವಲ್ಪ ಹೇಳ್ರಿ, ಇದಕ್ಕೆ ಬುದ್ಧಿಗಿದ್ದಿ ಹೇಳ್ರಿ ಇದಕ್ಕ.
ಹಲೋ ಬಸವರಾಜ್, ತೆಗೆದುಕೋ ಬಸವರಾಜ್, ಇದು ನನ್ನ ಪ್ರೆಸೆಂಟೇಶನ್.
ಲೇ ಜಗನ್ನಾಥ್! ನಿನ್ನಂತ ಪಿಂಕ ವರ್ಷ ತೋರಿನಿಂದ ಪ್ರೆಸೆಂಟೇಶನ್ ತೆಗೆದುಕೊಂಡು ಜೀವನ ಸಾಗಿಸುವಷ್ಟು ಕಡು ಬಡತನ ನನಗಿನ್ನೂ ಬಂದಿಲ್ಲ. ಆ ಕಾಲ ಬಂದಾಗ ನಿನ್ನ ಪ್ರೆಸೆಂಟೇಶನ್ಗಾಗಿ ಕಾಯುತ್ತಾ ಕುಳಿತಿರ್ತೇನೆ, ತಿಳಿದೆ?
ಏ ಬಸವರಾಜ್, ಅವರು ಯಾರೆಂದು ನಿನಗೆ ಗೊತ್ತೇನು?
ಗೊತ್ತಣ್ಣ, ನಿನಗಿಂತ ಮುಂಚೆ ಇವನು ಯಾರೆಂದು ನನಗೆ ಚೆನ್ನಾಗಿ ಗೊತ್ತು. ಊರಲ್ಲಿ ಸಂಭಾವಿತನಂತೆ ಸೋಗು ಹಾಕಿ ಹೊಂಚು ಹಾಕಿ ಮಿಂಚಿನಂತೆ ಅಬಲೆಯರ ಮೇಲೆರಗಿ ಹೋಗುವ ದೂತ ಇವನೆಂದು ಚೆನ್ನಾಗಿ ಗೊತ್ತು. ಒಂದು ಹೆಣ್ಣನ್ನು ಮಾನಭಂಗ ಮಾಡಿ ಅವಳ ಆತ್ಮಹತ್ಯೆಗೆ ಕಾರಣನಾದ ಮಹಾಪಾಪಿ ಇವನೆಂದು ಚೆನ್ನಾಗಿ ಗೊತ್ತು. ಊರಲ್ಲಿ ಗಂಡ ಸತ್ತ ರಂಡೆ ಮುಂಡಿಯರು ಸಿಕ್ಕರೆ ಅವರನ್ನು ಅನುಭವಿಸದೆ ಬಿಡಲಾರದ ಮೂರ್ಖ ಇವನೆಂದು ಚೆನ್ನಾಗಿ ಗೊತ್ತು. ಇವನ ಪರಿಚಯ ಇಷ್ಟೇ ಸಾಕು ಅಥವಾ ಇನ್ನೂ ಬೇಕು?
ಏ ಬಸವರಾಜ್, ನೀನು ತಿಳಿದುಕೊಂಡಿರೋ ಜಗನ್ನಾಥ್ ಇವರಲ್ಲ, ಇವರು ನನ್ನ ಭಾವಿ ಪತ್ನಿ ಸುವರ್ಣಳ ಅಣ್ಣ, ನನ್ನ ಮಾವ.
ಸುನೀಲ್, ನೀನು ಹೇಳುವ ಮಾತು ಸತ್ಯವೇನಪ್ಪ? ನಮ್ಮೆಲ್ಲರಿಗೆ ಬೇಡವಾದ ಹೆಣ್ಣನ್ನು ಮದುವೆ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಏನಪ್ಪ ಹೇಳ್ತಿರ್ವೆ ನೀನು?
ತಲೆ ನನಗೆ ಕೆಟ್ಟಿರತ್ತಿಗೆ ನಿಮಗೆ ಕೆಟ್ಟಿದೆ. ಮನೆಯಲ್ಲಿ ಬೆಳೆದು ನಿಂತ ಮೈದುನರನ್ನು ಮದುವೆ ಮಾಡದೆ ಅಣ್ಣ ನೀನು ಸೇರಿಕೊಂಡು ಹಣವನ್ನು ನೀರಿನಂತೆ ಖರ್ಚು ಮಾಡುತ್ತಾ ಚಕ್ಕಂದ ಮಾಡುತ್ತಿರುವಿರಿ. ಅದಕ್ಕಾಗಿ ನನಗೆ ಬೇಕಾದ ಹೆಣ್ಣನ್ನು ನಾನೇ ಸೆಲೆಕ್ಟ್ ಮಾಡಿಕೊಂಡಿದ್ದೇನೆ.
ಇದರಲ್ಲಿ ನನ್ನದೇನು ತಪ್ಪಿದ ಅತ್ತಿಗೆ?
ಏನೋ ಅಂದೆ? ಹಣವನ್ನು ನೀರಿನಂತೆ ಖರ್ಚು ಮಾಡುತ್ತಾ ಚೆಕ್ಕಂದ ಆಡುವರೆಂದು ಹೇಳ್ತಾ ಇದೆಯಲ್ಲ, ಇದಕ್ಕೆ ನಿನ್ನ ಮನಸ್ಸಾಕ್ಷಿ ಆದ್ರೂ ಒಪ್ಪುವುದೇನಪ್ಪ?
ಏ ಅತ್ತಿಗೆ,
ಯಾಕೆ ಕಿರ್ತಿದೀಯಾ? ಅದೇನ್ ಬೊಗಳ್ಬೇಕೋ ಬೊಗಳು.
ಏ ಅತ್ತಿಗೆ, ನನ್ನನ್ನು ಮದುವೆಯಾಗುವ ಎದುರುಗೆ ನನ್ನ ಕಪಾಳಕ್ಕೆ ಹೊಡೆದೆಯಲ್ಲ, ತಿರುಗಿ ನಿನ್ನನ್ನು ನಾನು ಹೊಡೆದಿದ್ದರೆ ನೀ ಏನು ಮಾಡುತ್ತಿದ್ದೆ?
ಸುನೀಲ, ಯಾರ ಎದುರಿಗೆ ನಿಂತು ಈ ರೀತಿ ಉತ್ತರದಿಂದ ಮಾತನಾಡುತ್ತಿರುವೆ ಎಂದು ಸ್ವಲ್ಪ ವಿಚಾರ ಮಾಡಿ ಮಾತನಾಡು. ಜನ್ಮ ಕೊಟ್ಟ ಅಣ್ಣ ಅತ್ತಿಗೆ ಅವರ ಎದುರು ನಿಂತು ಮಾತನಾಡುತ್ತಿದ್ದೇನೆ ಎಂಬ ಹೊರವಿರಲಿ. ಈ ಸಂಬಂಧ ನಮಗೊಪ್ಪಿಗೆ ಇಲ್ಲ. ಎಂತ ಕಟಕದ ಮನೆ ಹೆಣ್ಣನ್ನು ನನ್ನ ಸೊಸೆಯನ್ನಾಗಿ ಸ್ವೀಕರಿಸಲಾಗೆ ತಿಳಿಯಿತೆ.
ಏ ಅಪ್ಪಾಜಿ, ವಯಸ್ಸಿಗೆ ಬಂದ ನನಗೆ ಮದುವೆ ಆಗುವ ಹಕ್ಕು ಇಲ್ಲವೆಂದು ನಿಮ್ಮೆಲ್ಲರ ಅಭಿಪ್ರಾಯವಾದರೆ ನಿಮ್ಮ ಯಾರ ಒಪ್ಪಿಗೆ ಅವಶ್ಯಕತೆಯೂ ನನಗೆ ಬೇಕಾಗಿಲ್ಲ. ಬಾ ಸುವರ್ಣ, ಹೋಗಿ ರಿಜಿಸ್ಟರ್ ಮ್ಯಾರೇಜ್ ಆಗೋಣ. ಬಾ ಜಗನ್ನಾಥ್, ಹೋಗೋಣ.
ಬೇಡ ಸುನೀಲ್, ನೀನು ನಮ್ಮಿಂದ ನೀವು ಅಣ್ಣ ತಮ್ಮಂದಿರು ಬೇರೆ ಆಗೋದು ಬೇಡ ಸುನೀಲ್. ನೀನು ನಿಮ್ಮ ಅಣ್ಣ ತಮ್ಮಂದಿರನ್ನು ಹೊಂದಿಕೊಂಡಿದ್ರೆ ಅಷ್ಟೇ ಸಾಕಪ್ಪ. ನಮ್ಮಿಂದ ನೀವು ಅಣ್ಣ ತಮ್ಮಂದಿರು ಬೇರೆ ಆಗೋದು ಬೇಡ ಸುನೀಲ್, ಬೇಡ.
ಈ ಹೊಲಸು ತುಂಬಿ ಮಲಿನವಾದ ಕೈಗಳಿಂದ ಕೊಟ್ಟ ಈ ನಿನ್ನ ಪ್ರೆಸೆಂಟೇಶನ್, ಈ ನಿನ್ನ ಪ್ರೆಸೆಂಟೇಶನ್ ನನ್ನ ಕಾಲಲ್ಲಿರುವ ಚಪ್ಪಲಿ. ಮರ್ಯಾದೆ ಕೊಟ್ಟು ಹೇಳುತ್ತೇನೆ, ಇದನ್ನು ತೆಗೆದುಕೊಂಡು ಹೋಗಿ ದಾರಿಯಲ್ಲಿ ಕುಳಿತಿರುವ ಯಾವುದಾದರೊಬ್ಬ ಭಿಕ್ಷುಕನಿಗೆ ಕೊಡು. ಅವನು ಏಕೆಂದು ಕೇಳಿದರೆ ಒಂದು ತುಂಬಿರವಾದ ಸಂಸಾರ ಒಡೆದನು ಎಂಬ ಸಂತೋಷಕ್ಕಾಗಿ ಎಂದು. ಆ ಭಿಕ್ಷುಕನು ಅದನ್ನು ಸಂತೋಷದಿಂದ ತೆಗೆದುಕೊಂಡರೆ ಒಳ್ಳೆಯದು. ಇಲ್ಲವಾದರೆ ಅವನ ಪಾದದಲ್ಲಿರುವ ಪಾದರಕ್ಷೆಗಳಿಂದ ಎರಡೇಟು ಹಣಗೊಳಿಸಿಕೊಂಡು ಹಣೆಯಲ್ಲಿ ರಕ್ತ ಸುರಿಸಿಕೊಳ್ಳುತ್ತಾ ಮನೆಗೆ ಹೋಗು. I say first you get out, bloody fool, first you get
ಸಮಾಧಾನ ತಂದುಕೋ ಬಸವರಾಜ್, ಸಮಾಧಾನ ತಂದು. ಸುನೀಲ್ ಎಷ್ಟಾದರೂ ನಮ್ಮ ಹೊಡ ಹುಟ್ಟಿದವನು. ಮೇಲಾಗಿ ಮೇಲಾಗಿ ಅವನು ಮದುವೆಯಾಗಲು ಕೇಳುತ್ತಿದ್ದಾನೆ. ಅದಕ್ಕಾಗಿ ಅವನಿಗೆ ಯಾವ ಕೆಟ್ಟ ಶಬ್ದವನ್ನು ಮಾತ್ರ ಆಡಬೇಡ ತಮ್ಮ, ಯಾವ ಕೆಟ್ಟ ಶಬ್ದವನ್ನು ಮಾತ್ರ ಆಡಬೇಡ.
ಹೌದು ಬಸವರಾಜ್, ಇಷ್ಟೊಂದು ಚಿಕ್ಕ ವಿಷಯಕ್ಕೆ ಈ ರೀತಿ ಜಗಳ ಮಾಡೋದು ಸರಿಯಲ್ಲ. ನೀನೇ ವಿಚಾರ ಮಾಡಿದ್ರೆ ಆಯ್ತು. ಈಗ ಸಮಾಧಾನ ಮಾಡಿಕೊಳ್ಳಪ್ಪ.
ಸಮಾಧಾನ, ಎಲ್ಲಿದೆಯಮ್ಮ ಸಮಾಧಾನ? ಸಮಾಧಾನ ಎನ್ನುವ ನಾಲ್ಕಕ್ಷರಗಳು ನನ್ನಿಂದ ದೂರ, ಬಹುದೂರ ಮಾಯವಾಗಿ ಬಿಟ್ಟಿವೆಯಮ್ಮ. ತನ್ನ ಮಕ್ಕಳನ್ನು ಪ್ರೀತಿಯಿಂದ ಸಾಕಿ, ತನ್ನ ಮಕ್ಕಳನ್ನು ಪ್ರೀತಿಯಿಂದ ಸಾಕಿ ವಿಷವಿಕ್ಕದೆ ಹಾಲಿಗೆ ದೊಡ್ಡವರನ್ನಾಗಿ ಮಾಡಿದ, ದೊಡ್ಡವರನ್ನಾಗಿ ಮಾಡಿದ ಈ ಕರುಣಾಳು ಮೂರ್ತಿಯಲ್ಲಡಗಿದೆ. ಮಕ್ಕಳಿಲ್ಲದಿದ್ದರು ತನ್ನ ತಮ್ಮಂದಿರನ್ನೇ ಮಕ್ಕಳೆಂದು ತಿಳಿದು ತನ್ನ ತಮ್ಮ ಇಂತಹ ಕರುಣಾಳು ಮೂರ್ತಿಯಲ್ಲಡಗಿದೆ ಸಮಾಧಾನ. ಮಕ್ಕಳಿಲ್ಲದಿದ್ದರು ಭಾರತಾಂಬೆಯ ಮಡಲಲ್ಲಿ ಬೆಳೆದು ನಿಂತು ಗರತಿ ಎಂಬ ಕುಂಕುಮವನ್ನಿಟ್ಟ ನಿನ್ನಂತ ವೀರನಾರಿಯರು ಹೃದಯದಲ್ಲಡಗಿದೆ. ಇಂಥ ವಿಶಾಲವಾದ ಹೃದಯದವರನ್ನೇ ಬಿಟ್ಟು, ಇಂಥ ವಿಶಾಲವಾದ ಹೃದಯದವರನ್ನು ಬಿಟ್ಟು ಇಲ್ಲಿ ಇಲ್ಲಿ ನಿಂತಿರುವರು ನೋಡಾತಿಗೆ ಕಲ್ಲಿನ ಅನ್ನ ಬಿಟ್ಟು ಜೋಪಾನ ಮಾಡಿದವರನ್ನೇ ಬಿಟ್ಟು, ಅನ್ನ ಬಿಟ್ಟು ಜೋಪಾನ ಮಾಡಿದವರನ್ನೇ ಬಿಟ್ಟು
ಇಂಥ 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 ಮನೆ ಮಾತು ಕೇಳಿ ಅದೇ ಅವಳ ದಾರಿಯ ಕಡೆ ಮಾತು ಕಟ್ಟಿಕೊಂಡು ಇಂಥ ಇಂಥ ಬಂಗಾರಮಯವಾದ ಸಂಸಾರವನ್ನೇ ಒಡೆದು ಮನೆ ಮೂರ್ಖ ಕೆಲಸ ಮಾಡುತ್ತಿರುವ ಇಂಥ ಕಲ್ಲಿನಂತೆ ನಿಂತಿರುವ ಇಂಥ ಮೂರ್ಖನಿಗೆ ಏನು ಗೊತ್ತಲ್ವಾ? ಲೇ ಮಿಸ್ಟರ್ ಮನೆ ಮೂರ್ಖ, ದುಷ್ಟ, ನೀಚ, ರಾಕ್ಷಸ, ನಿನಗೆ ಹೇಳುತ್ತಿರುವುದು, ಲೇ, ನಾನು ಹೇಳೋದನ್ನು ಸರಿಯಾಗಿ ಕೇಳು. ಅದನ್ನು ಬಿಟ್ಟು ಮನೆ ಮರೆದು ನಿನ್ನ ಸ್ವಾರ್ಥಕ್ಕಾಗಿ ಸಿಗರೇಟು ಸೇದುತ್ತಾ ನಿಂತರೆ ಇಲ್ಲಿ ಯಾರು ಅಂಜುವುದಿಲ್ಲ. ಮನೆ ಬಿಟ್ಟು ಹೊರ ಹೋಗುವಯೋ ಅಥವಾ ಕತ್ತಿಗೆ ಕೈ ಕೊಟ್ಟು ಹೊರ ಬಿಗಿಸದೆ. ನಿಂಗಪ್ಪ, ಲೇ ನಿಂಗಪ್ಪ,
ಎಲ್ಲ ಬಸವರಾಜ್, ನಿನ್ನಂತ ಯಕಚಿತ್ತ ಒಬ್ಬ ಮನುಷ್ಯನಿಂದ ಹೊರ ತಪ್ಪಿಸಿಕೊಂಡು ಹೋಗಲು ನಾನೇನು ಬಿಕಾರಿ ಅಲ್ಲ. ಹೋಗುವ ಮೊದಲು ಒಂದು ಮಾತು ಹೇಳುತ್ತೇನೆ, ನೆನಪಿನಲ್ಲಿಟ್ಟುಕೋ. ನಿನಗೀಗ ಹೊರ ತಪ್ಪುವುದು ಸುಲಭದ ಕೆಲಸವಾಗಿರಬಹುದು. ಇಂದಲ್ಲ ನಾಳೆ ನನಗೆ ಉಂಟಾದ ಪರಿಸ್ಥಿತಿ ನಿನಗೆ ಉಂಟಾಗದಂತೆ ಮಾಡದಿದ್ದರೆ ನನ್ನ ಹೆಸರು ಜಗನ್ನಾಥನೇ ಅಲ್ಲ. ಬಾ ತಂಗಿ, ಹೋಗೋಣ.
ನಿಲ್ಲು ಜಗನ್ನಾಥ್, ಇಲ್ಲಿಯೇ ನಿಲ್ಲಿರಿ. ಈ ಬಸವರಾಜ ಏನು ಮಾಡುವನೋ ನಾನು ನೋಡಿಕೊಳ್ಳುತ್ತೇನೆ. ಅಣ್ಣ ಶಂಕರಣ್ಣ, ಹಿರಿಯನಾದ ನಿನಗೊಂದು ಮಾತು ಕೇಳಿ ಹೋಗಬೇಕೆಂದು ಬಯಸುತ್ತೇನೆ. ಅಣ್ಣ, ನಾನು ನಿನ್ನ ತಮ್ಮನೇ ನಿಜವಾಗಿದ್ದರೆ ನಾನೀಗ ಪ್ರೀತಿಸುತ್ತಿರುವ ಈ ಸುವರ್ಣ ನನ್ನ ಮಡದಿಯಾಗಿ ಈ ಮನೆಗೆ ಸೊಸೆಯಾಗಿ ಬರಬೇಕೆಂಬುದೇ ನನ್ನ ಆಸೆ. ಈ ನನ್ನ ಆಸೆಗೆ ಯಾರಾದರೂ ಅಡ್ಡ ಬಂದರೆ ಇಲ್ಲಿಯವರೆಗೂ ಸಹೋದರರಾಗಿದ್ದ ನಾನು ಸಹೋದರತ್ವದ ಸಂಬಂಧವನ್ನೇ ಹರಿದೊಗೆದು ನಿಮ್ಮ ಯಾರ ಒಪ್ಪಿಗೆಯನ್ನು ಪಡೆಯದೆ ರಿಜಿಸ್ಟರ್ ಮ್ಯಾರೇಜ್ ಆಗೇ ಬರುವೆ. ಅದಕ್ಕಾಗಿ ನಿಮ್ಮ ಅಭಿಪ್ರಾಯ ಕೇಳುತ್ತಿರುವೆ. ನಿಮ್ಮ ತೀರ್ಮಾನ ಏನೆಂದು ಬೇಗ ಹೇಳ.
ತಮ್ಮ ಸುನಿಲ, ನೀವಿಬ್ಬರು ನನ್ನ ತಮ್ಮಂದಿರಲ್ಲ, ನನ್ನ ಮಕ್ಕಳ ಸಮಾನತೆಯ ದೃಷ್ಟಿಯಲ್ಲಿಟ್ಟು ತಾಯಿ ಇಲ್ಲದ ತಬ್ಬಲಿಗಳಾದ ನಿಮ್ಮನ್ನು ಸಾಕಿ ಸಲಹಿ ದೊಡ್ಡವರನ್ನಾಗಿ ಮಾಡಿ ವಿದ್ಯಾವಂತರಾದ ನಿಮ್ಮನ್ನೇ ನೋಡಿ ಈ ಪಂಚವಡಲಿನ ತಾಪವನ್ನು ಸಹಿಸಿಕೊಳ್ಳುತ್ತಿದ್ದ ತಮ್ಮ, ಸಹಿಸಿಕೊಳ್ಳುತ್ತಿದ್ದ. ಆದರೆ ಅಣ್ಣನೆಂಬ ಕಗ್ಗಲತೆಯನ್ನು ಬಿಟ್ಟು ದಾರಿ ತಪ್ಪಿ ನಡೆದ ಹೆಣ್ಣಿನ ಗುಲಾಮನಾಗಿ ಆ ಎಣ್ಣೆ ಎಷ್ಟೆಂದು ತಿಳಿದು ಒಡ ಹುಟ್ಟಿದ ಅಣ್ಣ ತಮ್ಮಂದಿರ ಕರುಳ ಸಂಬಂಧವನ್ನೇ ತೊರೆದು ಹೇಳುತ್ತಿರುವಾಗ, ತಮ್ಮ ಸುನಿಲ, ನಿನ್ನ ಮದುವೆಗೆ ದಾರಿಯಲ್ಲಿ ಹೋಗುವ ದಾರಿ ಹೋಕರಂತೆ ನಿನ್ನ ತಲೆ ಮೇಲೆ ಮಂಗಲಾಕ್ಷತೆಯನ್ನು ಹಾಕುವ ಅವಕಾಶವೊಂದನ್ನು ಕಲ್ಪಿಸಿಕೊಡುತ್ತಮ್ಮ. ಆದರೆ ಯಾರು ಇಲ್ಲದ ತಪ್ಪಲಿಗಳ ಹಾಗೆ ನಮ್ಮೆಲ್ಲರನ್ನು ಬಿಟ್ಟು ಮಾತ್ರ ಮದುವೆ ಆಗಬೇಡ ತಮ್ಮ, ನಿನ್ನ ಕಾಲಿ.
ಯಾಕೆ ಹೀಗೆಲ್ಲ ಮಾತಾಡ್ತಿರುವ್ರಿ? ನಿಮ್ಮಲ್ಲಿರೋ ದುಃಖವನ್ನು ತಡೆದುಕೊಂಡು ಅವ್ರ ಮದುವೆಗೆ ಒಪ್ಪಿಗೆ ಕೊಡಿ.
ನೋಡಿದೆಯೇನೋ ಸುನೀಲ್, ಪರಮೇಶ್ವರ ಗುಣವನ್ನು ಹೊಂದಿದ ಈ ಶಾಂತ ಮೂರ್ತಿಯ ಮನಸ್ಸು, ಈ ಶಾಂತ ಮೂರ್ತಿಯ ಮನಸ್ಸು ಮನಸ್ಸು ಕರಗಿ ಕಣ್ಣೀರಿನ ರೂಪದಲ್ಲಿ ಹರಿಯುವಂತೆ ಮಾಡಿದೆಯಲ್ಲ, ಕಣ್ಣೀರಿನ ರೂಪದಲ್ಲಿ ಹರಿಯುವಂತೆ ಮಾಡಿದೆಯಲ್ಲ. ನೀನು ನಿಜವಾಗಿಯೂ ಮನುಷ್ಯನಲ್ಲ.
ಈ ಶಂಕರಣ್ಣನ ಕಣ್ಣೀರಿನ ಒಳೆಯೇ, ಈ ಶಂಕರಣ್ಣನ ಕಣ್ಣೀರಿನ ಒಳೆಯೇ ನಿನ್ನ ಮುಂಬಾಳಿಗೆ ದುಃಖ ಸಾಗರವಾಗಿ ಪರಿಣಮಿಸಬಹುದು. ಆಗ ಆಗ ಗೊತ್ತಾಗುವುದು ಒಂದೇ ರಕ್ತದಿಂದ ಹರಿದು ಬಂದವರ ತಾಪದ ಬೇಗೆ ಏನೆಂಬುದು. ಸುನಿಲಣ್ಣ, ಹಿರಿಯನಾದ ನೀನು, ನಿನ್ನ ಮೇಲಿನ ಯಾವ ದ್ವೇಷದಿಂದ ನಾನು ಹೇಳಿಲ್ಲಣ್ಣ. ಇದನ್ನು ನಡೆಸಿಕೊಂಡು ಹೋಗುವುದು ಬಿಡುವುದು ನಿನ್ನಿಷ್ಟವಣ್ಣ.
ಅಲ್ಲ ಹಿರಿಯ, ಅಲ್ಲ ಎಷ್ಟು ಚಂದ ಹಾಡ್ಕೊಂತ ಕುಣ್ಕೊಂತ ಸಣ್ಣ ದಣ್ಯಾರ ಬರ್ತಡೇನ ಚಂದಾಗ ಆಚರಣೆ ಮಾಡಾಕತ್ತಿದ್ವಿ. ಇವೇನು ಬಂದು ಕಾಣದ ಮರ ಬಂದೆಲ್ಲ ಹಾಳು ಮಾಡ್ಬಿಟ್ಟಿವಲ್ಲ ಮರ. ಇವು ಎಲ್ಲಿಯೂ ಬಂದು ಅಂತೀನಿ ನೀವು.
ಹೌದು ನೋಡ ಸಾಕಿ, ನನಗೊಂದು ಡೌಟ್ ಬರಕತ್ತದ ನೋಡು.
ನೀ ಡೌಟ್ ಆಗಿ ಹುಟ್ಟಿಯಲ್ಲ, ಏನ್ ಡೌಟ್ ಅದನ್ನ ಹೇಳು.
ಅಲ್ಲ, ಇವು ಅಣ್ಣ ತಂಗಿ ಅಂದ್ರೆ ಸತ್ರನಲ್ಲ, ಇವು ಏನೋ ಮಧ್ಯದಾಗ ಟಂಗ ಟಿಂಗಿ ಟಂಗ ಟಿಂಗಿ ಅಂತ ಮಾಡ್ಕೊಂಡು ನಮ್ಮ ಸುನೀಲಪ್ಪಕ ಗುಂಟಾಕಕ್ ಮಾಡ್ಯಾರ ಇವ್ರಿಗೆ ಗ್ಯಾರಂಟಿ.
ಅಯ್ಯ, ಅವ ನಿನಗೆ ನೋಡಾಕತ್ತಾನ. ಅಕ್ಕಿ ಅಂತೂ ಬಡದ ಬಾಯಿಗೆ ಹಾಕೋತಾಳ ನಿನಗೆ. ನಡಿ ಹೋಗುನ್ ಬಾ, ಇತ್ಲಾಗ ನೋಡಾಕತ್ತಾವ ಬಾ.
ಸುನೀಲ್, ಬನ್ನಿ, ವಾಯು ವ್ಯವಹಾರ ಮಾಡಿಕೊಂಡು ಆಯಾಗಿ ಸುತ್ತಾಡ್ಕೊಂಡು ಬರೋಣ. ಬನ್ನಿ ಡಾರ್ಲಿಂಗ್, ಬನ್ನಿ ಅಣ್ಣ ನೀವು.